ಡಿಸಿ ಕಚೇರಿ ಮುಂದೆ ಜಮಾಯಿಸಿದ್ದ ನಾರಿಯರು. ಹಕ್ಕುಪತ್ರ ಕೊಡದೆ ಬಿಡುವುದಿಲ್ಲ ಎಂದು ಪಟ್ಟು. ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಮಹಿಳೆಯರು ನ್ಯಾಯ ಸಿಗುವವರೆಗೆ ಜಾಗ ಬಿಟ್ಟು ಕದಲೋದಿಲ್ಲ ಎಂದು ಪಟ್ಟು. ಹಕ್ಕುಪತ್ರ ವಿತರಿಸಲು ಬಾಗಲಕೋಟೆಯಲ್ಲಿ ನಡೆದ ಪ್ರತಿಭಟನೆ ಇದು. ಜಮಖಂಡಿ ತಾಲೂಕಿನ Konnur ಗ್ರಾಮದ ಮಡ್ಡಿ ಫ್ಲಾಟಿನ ಕುಟುಂಬಗಳಿಗೆ ಹಕ್ಕುಪತ್ರಗಳನ್ನು ವಿತರಿಸಬೇಕು, ಮೂಲಭೂತ ಸೌಕರ್ಯಗಳು ಎಂಬುದು ನಮಗೆ ಮರೀಚಿಕೆಯಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಈಗ ಉತ್ತಾರ ಸಂಬಂಧ ಬಂದೀವ್ರಿ ನಾವು. ಉತ್ತಾರ ನಾವು ದುಡ್ಕೊಂಡ್ ತಿನ್ಲಾರ್ದ ನಿರ್ವ ಇಲ್ರಿ. ನಮಗ ಹೊಳ್ಳೆ ಗಾಡಿ ಮಾಡ್ಕೊಂಡ್ ಬರುವಷ್ಟ ಇದಿಲ್ರಿ. ನಾವು ದುಡ್ಕೊಂಡ್ ತಿನ್ಲಾರ್ದ ನಿರ್ವ ಇಲ್ಲ. ನಮಗ್ ದಿನ ದಿನ ಪ್ರತಿ ಹೋರಾಟ ಮಾಡಂದ್ರ ನಮಗ್ ನೀಗುದಿಲ್ರಿ. ಉತ್ತಾರ ಮಾಡೋದಿಲ್ಲ. ನಾವ್ ಏನೊಂದು ಹೇಳಿದ್ರು ಇದಕ್ಕ ನಮ್ಮ ಅಡ್ಡಿ ಪ್ಲಾಟ ಸಂಬಂಧ ಇಲ್ಲ ತಾರಿ. ಸಂಬಂಧ ಇರ್ಲಿಕ್ಕಂದ್ರ ಜಗಳಕ್ ಬರ್ತಾರ್ರಿ. ಏನ್ರ ಹೆಚ್ಚಾತಿ ಕೇಳೋಣ ಮತ್ತ ಅದನ್ನ ಹೆಣ್ಮಕ್ಳ ಮ್ಯಾಗ ದೌರ್ಜನ್ಯ ಮಾಡಾಕ್ ಬರ್ತಾರ್ರಿ. ಈಗ ಉತ್ತಾರ ಮಾಡಿಕೊಡು ಮಟ ನಾವ್ ಇಲ್ಲಿಂತ್ರ ಹೇಳಂಗಿಲ್ರಿ.
ಗ್ರಾಮ ಪಂಚಾಯಿತಿ ಸದಸ್ಯ ಗದಿಗೆಪ್ಪ ಧಾರವಾಡ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕಳೆದ 25 ವರ್ಷಗಳಿಂದ ಮಡ್ಡಿ ಫ್ಲಾಟಿನ 300 ಕುಟುಂಬಸ್ಥರಿಗೆ ಹಕ್ಕುಪತ್ರಗಳ ವಿತರಣೆಯಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಧಿಕಾರಿಗಳು ತಮ್ಮ ಸಣ್ಣ ಅಧಿಕಾರಿಗಳನ್ನು ಬಚಾವ್ ಮಾಡಕತ್ತಾರೋ, ಆದ್ರೆ ಬಡಬಗ್ಗರನ್ನ ಸಾರ್ವಜನಿಕರನ್ನ ರಕ್ಷಣೆ ಮಾಡುವಂಥ ಕೆಲಸ ಆಗ್ತಾ ಇಲ್ಲ ಇಲ್ಲಿ. ಅದಕ್ಕೆ CEO ಸಾಹೇಬ್ರಿಗೆ ಈಗಾಗಲೇ ನಾವು ಸಾಕಷ್ಟು ಬಾರಿ ಮನವಿ ಕೊಟ್ಟಿವು, ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಆದ್ರೆ ಈ ರೀತಿ ನೀವು ನಿಷ್ಕಾಳಜಿ ತೋರೋದು ಇವತ್ತು ಕಡಾಖಂಡಿತವಾಗಿ ನಾವು ಖಂಡನೆ ಮಾಡ್ತೀವಿ. ನಿಮಗ ಅಧಿಕಾರ ಇದ್ದದ ಸಾಬೀತಾಗಿದ್ರೆ ನಾವು ಕೊಟ್ಟಂಥ ದಾಖಲೆಗಳನ್ನು ಪರಿಶೀಲನೆ ಮಾಡ್ರಿ. ಹಂಗ ನೀವು ಕ್ರಮ ಕೈಗೊಳ್ಳಬೇಡ್ರಿ, ಪರಿಶೀಲನೆ ಮಾಡ್ರಿ. ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡ್ಕೋರಿ, ಸಾಕ್ಷಿ ನೋಡ್ಕೋರಿ, ಸಾಕ್ಷಿನೂ ಕೊಟ್ಟು.
ಬಳಿಕ ಆದಷ್ಟು ಬೇಗ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ Karnataka ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khot International Public School science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜಿನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, JEE, NEET, KCET ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನು ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.